Sanjevani.
ಮೊಸಳೆಯ ಕಣ್ಣೀರು ಅದು ಯಾರ ಸಲುವಾಗಿ ಅಂದ್ರೆ ದಲಿತರ ಸಲುವಾಗಿ ಅಲ್ರೇ. ಈ ದೇಶದಲ್ಲಿ 60 ವರ್ಷ ಸಾಮ್ರಾಜ್ಯ ನಡೆಸಿದ್ರಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಇಂದಿರಾ ಗಾಂಧಿಯವರು, ರಾಜೀವ್ ಗಾಂಧಿಯವರು. ಅದೆಲ್ಲ ಆದಮೇಲೆ ಅವರ ಮನೆತನದ ಇನ್ನೆರಡು ಮರಿಗಳನ್ನು ಇಲ್ಲಿ ಬಿಟ್ಟು ಹೋಗ್ಯಾರ. ಈಗ ಅವರು ಮಾಡ್ಬೇಕತ್ತಾರ. ಆದರೆ ದಲಿತರಿಗೆ ನೀವು ಕೊಟ್ಟದ್ದು ಕೊಡುಗೆ ಏನು ಅನ್ನತಕ್ಕಂಥ ಪ್ರಶ್ನೆ ನಾನು ಮಾಡ್ತೀನಪ್ಪ. ಏನು ಮಾಡಿದ್ರಿ ದಲಿತರಿಗೆ? ಹೇಳಿದ್ರಿ, ಬಾಯಲ್ಲೇ ಹೇಳಿದ್ರಿ, ದಲಿತರ ಉದ್ಧಾರ ಮಾಡ್ತೇವು, ಅದನ್ನು ಮಾಡ್ತೇವೆ, ಮಣ್ಣು ಮಾಡ್ತೇವೆ ಅಂತ ಹೇಳಿದ್ರಿ. ಏನೂ ಇವತ್ತಿಗೂ ಕೂಡ ಆಗಲಿಲ್ಲ. ಕಾಶ್ಮೀರದಲ್ಲಿ ರಾಮನಗೌಡರು ಹೇಳಿದ್ರಲ್ಲ, ಇವತ್ತಿಗೂ ಕೂಡ ಒಬ್ಬ ಅಸೆಂಬ್ಲಿನಲ್ಲಿ ದಲಿತ ಮನುಷ್ಯನಿಗಿರಲಿಲ್ಲ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ. ಇವತ್ತು 370 ಹಠಾವ್ ಮಾಡಿದ ಮೇಲೆ ಇವತ್ತು ಅಲ್ಲಿ ಇರತಕ್ಕಂಥ ದಲಿತ ಜನಾಂಗ ಒಬ್ಬರೇ ಇರಲಿ ಇಬ್ಬರೇ ಇರಲಿ, ಇವತ್ತು ರಿಸರ್ವೇಷನ್ ಕೊಡ್ತಕ್ಕಂಥ ಕೆಲಸ ನಮ್ಮ ಸರ್ಕಾರ ಮಾಡಿದೆ. ಆಮೇಲೆ ನೋಡ್ರಿ, ಭಾಳ ಭಾಳ ಅತ್ಯಂತ ರೀ ಹೀನಾಯಮಾನವಾಗಿ ನಡೆಸ್ಕೊಂಡು ಬಂದಾರೆ ಇವರು ಕಾಂಗ್ರೆಸ್ನವರು. ಯಾರನ್ನ? ದಲಿತರನ್ನ. ಬರೀ ಏನು ಓಟಿಗಾಗಿ ಅವ್ರನ್ನ ಉಪಯೋಗ ಮಾಡ್ಕೊಳ್ಳೋದು ಅಷ್ಟೇ, ಅದನ್ನು ಬಿಟ್ಟರೆ ಅವ್ರಿಗೆ ಏನೇನು ಮಾಡಿಲ್ಲ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಒಂದು ಉದಾಹರಣೆ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನಾನು 2024ರಲ್ಲಿ ಹೆಗ್ಡೆಯವರು ರಾಮಕೃಷ್ಣ ಹೆಗ್ಡೆಯವರು ತೀರಿದ ಮೇಲೆ 2004 ಹೆಗ್ಡೆಯವರು ತೀರಿದ ಮೇಲೆ ನಾನು ಏನು ಮಾಡಬೇಕು ಅಂತಕ್ಕಂಥ ಎರಡು ಚಂಚಲ ಮನಸ್ಸಿನಲ್ಲಿದ್ದೆ. ಆದರೆ ಇವೆಲ್ಲವೂ ಹಿಂದೂ ಕಾಂಗ್ರೆಸ್ ನಡೆದುಕೊಂಡು ಬಂದಿರತಕ್ಕಂಥ ಹಾದಿಯನ್ನು ನೆನೆಸ್ಕೊಂಡ್ರೆ ಮೈ ಭಾಳ ಜುಮ್ಮಾಯಿತು. ನೋಡ್ರಿ, ಇದೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮನುಷ್ಯನಿಗೆ ಇದು ನೀವೆಲ್ಲರೂ ಹೇಳ್ತೀರಪ್ಪ ಸಂವಿಧಾನ ಶಿಲ್ಪಿ ಅಂಥೇಳಿ. ಅಲ್ಲಿ ಹಿಂದೂ ನಾನು ಒಬ್ಬ ವಿದ್ಯಾವಂತ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಾಕಷ್ಟು ನಾನು ಅನುಭವಿಸಿದ್ದೀನಿ, ತಿಳ್ಕೊಂಡಿದ್ದೀನಿ, ಓದಿದ್ದೀನಿ. ಅಂಥ ಮನುಷ್ಯನಿಗೆ ಇಷ್ಟೊಂದು ಅವಮಾನ ಮಾಡಿದ್ರಿ ನೀವು, ಬೇರೆ ದೇವ್ರ ಗತಿ ಏನು ಅನ್ನತಕ್ಕಂಥ ಒಂದು ನಿರ್ಣಯಕ್ಕೆ ಬಂದು ನಾನು ಇಲ್ಲ ಭಾರತೀಯ ಜನತಾ ಪಕ್ಷ ಸೇರ್ತೀನಿ ಅಂತಕ್ಕಂಥ ಮಾತು ಹೇಳಿದಾಗ ಇಡೀ ಕರ್ನಾಟಕದ ರಾಜ್ಯದ ದಲಿತ ಸಮುದಾಯ ನನ್ನ ಮೇಲೆ ಒತ್ತಡ ಹೇಳಿ, ಇಲ್ಲ ನೀನು ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷಕ್ಕೆ ಸೇರಬಾರ್ದು ಅಂದಾಗ ಇವೆಲ್ಲವಾಗಿ ಹೇಳಿದ್ರಲ್ಲ ಇವರು ರಾಮನಗೌಡರು, ಎಲ್ಲವನ್ನ ಒಂದೊಂದು ಬಿಚ್ಚಿ ಇಟ್ಟು ನಾನು ಹೇಳಿದ್ದು ಅಷ್ಟೇ ಅಲ್ಲದೇ ನೋಡ್ರಿ, ಅವ್ರಿಗೊಬ್ಬರು ರಾಷ್ಟ್ರಪತಿ ಒಂದು ಪ್ರಶಸ್ತಿ ಕೊಡಲಿಲ್ಲ ಅವರು.
ಭಾರತ ರತ್ನ ಕೊಡಲಿಲ್ಲ. ಆದರೆ ನೋಡ್ರಿ, ಈಗ ಅವ್ರನ್ನ ಸೋಲಿಸಿದವರು ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಯಾರು ಕಾರ್ಜೋಳ್ಕರನ್ನಂಥವ್ರು ಸೋಲಿಸಿದ್ರು 70ರಲ್ಲಿ, ಅಂಥವ್ನಿಗೆ ಪ್ರಶಸ್ತಿಗಳನ್ನು ಕೊಟ್ರಪ್ಪ. ಆದರೆ ಅವ್ರಿಗೆ ಯಾಕೆ ಕೊಡಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ? ಇದು ನನ್ನ ಪ್ರಶ್ನೆ ಕಾಂಗ್ರೆಸ್ನವ್ರಿಗೆ. ಅದಕ್ಕೆ ಈ ಒಂದು ಮೊಸಳೆಯ ಕಣ್ಣೀರ ಇದು ಬಿಡಬೇಕಿದು. ಇದು ದೇಶದಲ್ಲಿ ಎಲ್ಲ ಏನು ನೋಡು, ಅಮಿತ್ ಶಾ ಅವರು ಪಾಪ ಅವತ್ತು ನಾವೆಲ್ಲರೂ ಇದ್ದವರಲ್ಲಿ ರಾಜ್ಯಸಭೆಯಲ್ಲಿ ಇದ್ದಿದ್ದಿಲ್ಲ, ಹೊರಗೆ ಕೂತು ಕೇಳಿದೆವು. ಆದರೆ ಅವರೇನು ಅಂಥದ್ದೇನು ಹೇಳಲಿಲ್ಲ. ಅವ್ರು ಹೇಳೋದು ಯಾವುದ್ಯಾವುದೋ ಹೇಳಿದ್ದು ಇವರು ತಿರುಚ್ಕೊಂಡು ಇವತ್ತು ಅಮಿತ್ ಶಾ ಅವರು ರಾಜೀನಾಮೆ ಕೊಡಬೇಕು, ಅವ್ರಿಗೆ ಯಾರು ಬೆಂಬಲಿಸಬಾರ್ದು ಅನ್ನತಕ್ಕಂಥ ಒಂದು ನಾಟಕ ನಡೆಸ್ಯಾರ. ಈ ನಾಟಕ ಭಾಳ ದಿನ ನಡೆದಿಲ್ಲ ಅಂತಕ್ಕಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ದಲಿತ ಬಂಧುಗಳಿಗೆ, ರಾಜ್ಯದಲ್ಲಾಗಲಿ ದೇಶದಲ್ಲಾಗಲಿ ಇರ್ತಕ್ಕಂಥ ನಮ್ಮ ದಲಿತ ಬಂಧುಗಳಿಗೆ ನಾನು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಕಾಂಗ್ರೆಸ್ನವರು ನಮ್ಮನ್ನು ಬಹಳ ಮೊದಲಿನಿಂದಲೂ 1900 ಎಷ್ಟು ಅದು 70-60 ವರ್ಷಗಳಿಂದ ನಮ್ಮನ್ನು ಬಹಳ ಹೀನಾಯಮಾನವಾಗಿ ನಡೆಸ್ಕೊಂಡು ಬಂದಾರ. ನಮಗೆ ಕೊಡ್ತಕ್ಕಂಥದ್ದು ನೋಡ್ರಿ, ಯಾವ ಸವಲತ್ತುಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಮಗೆ ಕೊಟ್ಟಿಲ್ಲ. ಅದಕ್ಕಾಗಿ ನಾನು ಇದನ್ನೆಲ್ಲ ಖಂಡನೆ ಮಾಡ್ತಾ ನನ್ನ ಸಮಾಜದ ಜನರಿಗೆ ನಾವು ವಿನಂತಿ ಮಾಡ್ಕೋತೀನಿ, ಯಾವ ಕಾರಣಕ್ಕೂ ಈ ಕ್ರೊಕೊಡೈಲ್ ಏನು ಕಣ್ಣೀರು ಹಾಕ್ತಕ್ಕಂಥ ಕಾಂಗ್ರೆಸ್ಸಕ್ಕೆ ಮನ ಸೋಲ್ಬೇಡ್ರಿ ಅಂತಕ್ಕಂಥ ಒಂದು ವಿನಂತಿಯನ್ನು ನನ್ನ ಸಮಾಜದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಹೇಳಿರ್ಬೋದು, ಆದರೆ ಆ್ಯಕ್ಚುಲಿ ಹೇಳಿದ್ದೇನದು ಒಂದು ಸ್ವಲ್ಪ ನೋಡ್ರಿ, ಅಲ್ಲಿ ಪಾರ್ಲಿಮೆಂಟ್ನಲ್ಲೇ ಅದ, ಅದು ಬಹಳ ಸ್ಪಷ್ಟವಾಗಿ ಹೇಳ್ಯಾರ. ಆದರೆ ಇವರು ಅದನ್ನು ತಿರುಚಿ ಹೇಳ್ತಕ್ಕಂಥ ಪ್ರಯಾಸ ಮಾಡಿದ್ರು ಅಷ್ಟೇ. ಆದರೆ ಅವರೇನು ಅಮಿತ್ ಶಾ ಅವ್ರಿಗೆ ಗೊತ್ತಿಲ್ಲ, ಬಾಬಾ ಸಾಹೇಬ್ರು ಯಾರು, ಬಾಬಾ ಸಾಹೇಬ್ರ ಬಗ್ಗೆ ಏನು ಮಾತಾಡ್ಬೇಕನ್ನೋದು ಗೊತ್ತಿಲ್ಲ. ಅವ್ರು ಸಂಪೂರ್ಣ ಗೌರವ ಇಟ್ಕೊಂಡೆ ಮಾತಾಡೋದೇವ
ಅಲ್ಲ, ಅಸಲಿಯಾಗಿ
ಅಲ್ಲ ರೀ. ಅಮಿತ್ ಶಾ ಅವರು ಹೇಳಿದ್ದೇನು ನೋಡ್ರಿ, ತಾತ್ಪರ್ಯ ಬೇರೆ ಇತ್ತದು, ತಾತ್ಪರ್ಯ ಇದ್ದದ್ದು ಬೇರೆ.
ಸ್ವರ್ಗಕ್ಕೆ ಹೋಗ್ತಾನೆ ಅಂತಕ್ಕಂಥ ಪದ
ಇಲ್ಲಪ್ಪ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದ್ರ ಬದಲಿ ಅಥವಾ ಈ ರೀತಿ ನೀವು ಹೇಳಬೇಕಿತ್ತು, ನಿಮಗೆ ಪುಣ್ಯ ಬರ್ತದ ಅಂತ ಹೇಳ್ಯಾರ ಅಂತ ಇವ್ರು ಹೇಳ್ತಾರೆ. ಹಂಗೆ ಹೇಳಿಲ್ಲ ಅದು. ಆದರೆ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಇವರು ಬಾಬಾ ಸಾಹೇಬ್ರಿಗೆ ಮಾಡಿದ್ದೇನು ಕಾಂಗ್ರೆಸ್ನವರು ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಹೇಳಿದ್ದಾರೆ ಅಷ್ಟೇ ವಿನಃ ಅದನ್ನು ತಿರುಚಿ ಇವರು ಅಮಿತ್ ಶಾರವರು ದಲಿತರಿಗೆ ಅನ್ಯಾಯ ಮಾಡ್ಯಾರ, ಅಪಮಾನ ಮಾಡ್ಯಾರ ಅಂತಕ್ಕಂಥ ಮಾತು ಹೇಳ್ಯಾರಪ್ಪ. ಇದು ಭಾಳ ಸ್ಪಷ್ಟ ಆಗ್ಯದ. ಇದು ನಾವು ಅವತ್ತು ರಾತ್ರಿ ನಮ್ಮ ಹತ್ರ ಬಂದಾಗ ನಾವು 5, 6, 8 ಜನ ಇದ್ದಾಗ ಪಿಯೂಷ್ ಗೋಯಲ್ ಮನೆಯಲ್ಲಿ ಅವತ್ತೇ ಸಾಯಂಕಾಲ 8 ಗಂಟೆಗೆ ಸೇರಿ ಇದನ್ನು ಚರ್ಚೆ ಮಾಡಿ ಅವರಾಗಿ ಸ್ಪಷ್ಟಾಗಿ ಹೇಳ್ಯಾರ. ಆಮೇಲೆ ಅಲ್ಲಿ ಇವರಲ್ಲಿ ಯಾರೋ ಅಲ್ಲಿ ರಾಜ್ಯಸಭೆಯಲ್ಲಿ ಹೇಳಿರ್ತಕ್ಕಂಥ ಏನು ನಿಮ್ಮ ಇವು ಇರ್ತಾವಲ್ಲ ಟೇಪು ಮತ್ತೊಂದು, ಅದರಲ್ಲಿ ಯಾವುದೂ ಇಲ್ಲ ಅದು. ಆದರೆ ಇವರು ಸೃಷ್ಟಿ ಮಾಡಿ ಅದನ್ನು ಹೇಳ್ತಕ್ಕಂಥ ಕೆಲಸ ಮಾಡ್ಯಾರ ಅನ್ನೋದು ಸರಿ ನೋಡಿರಿ.
ರಾಜ್ಯ ಸ್ಪಷ್ಟವಾಗಿ ಇದೆ, ಅದನ್ನು ತಿರ್ಚೋದು ಹೇಗೆ ಅಂತ.
ಆಯಿತು, ಸರ್ಗಕ್ಕೆ ಹೋಗ್ತಿದ್ರಿ ಅಂತ ಹಂಗೆ ಹೇಳಿಲ್ಲ ಅವರು. ನೀವು ಅದನ್ನು ಹೇಳ್ತೀರಿ, ಬಾಬಾ ಸಾಹೇಬ್ರ ಹೆಸರು ಬಾಬಾ ಸಾಹೇಬ್ರ ಹೆಸರು ಹೇಳ್ತಿದ್ರಿ, ನೀವು ಹಿಂಗೆ ಹಾಕ್ತಿದ್ರಿ ಅನ್ನೋದು ಮುಂದೆ ಅಟ್ಟಕ್ಕೆ ಬಿಟ್ಟಿಲ್ಲ ಅವರು. ಚರ್ಚ್ ಹೇಳಿದ್ರು, ನೀವು ಮಾಡೋದೇನು, ಕಾಂಗ್ರೆಸ್ನವರು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ಗೆ ಏನು ಅನ್ಯಾಯ ಮಾಡಿರಿ ಅನ್ನೋದು ಭಾಳ ಸ್ಪಷ್ಟವಾಗಿ ಹೇಳ್ಯಾರ. ಅದನ್ನು ಸುಮ್ಮನೆ ತಿರ್ಚಿ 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 ಹೇಳ ಅಂದ್ರೆ ನೋಡ್ರಿ, ಅದನ್ನು ನೋಡ್ರಿ, ಅದರಲ್ಲಿ ಯಾವ ಇದನ್ನು ಕೂಡ ಅಲ್ಲಿ ಇಲ್ಲ. ಭಾಳ ಸ್ಪಷ್ಟವಾಗಿ ನಾನು ನನಗೆ ಗೊತ್ತಿದ್ದಂಗೆ ಹೇಳಿದಾಗೆ ಅದನ್ನಿಲ್ಲ. ಇದನ್ನೊಂದು ಕಾಂಗ್ರೆಸ್ಸಿನವರು ಯಾವುದು ನಡಿಲಿಲ್ಲಲ್ಲ, ಪಾರ್ಲಿಮೆಂಟಲ್ಲಿ ಬಂದ್ ಮಾಡಿಸಿದ್ರು, ಅಲ್ಲಿನೂ ನಡಿಲಿಲ್ಲ. ಎಲ್ಲನೂ ಮಾಡಿ ಅಪವಾದ ಏನು ಮೋದಿಯವ್ರ ಮೇಲೆ, ಮತ್ತೊಬ್ಬರ ಮೇಲೆ, ಸರ್ಕಾರದ ಮೇಲೆ ಗೂಬೆ ಕುಂದಿರಿಸಿ ಅವ್ರು ಮಾಡ್ತಕ್ಕಂಥ ಹೀಯ ಕೃತ್ಯ ಇವತ್ತಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ನಾನೇ ಅದನ್ನು ಬಿಚ್ಚಿಡ್ತೀನಿ ಎಲ್ಲನೂ. ಆದರೂ ಇಷ್ಟೊಂದು ಇಂಥ ಜನ ನಾನು ಜೀವನದಾಗ ನಾವು ನೋಡಲಿಲ್ಲ. ಅದಕ್ಕಾಗಿಯೇ ನಾನು ಯಾವತ್ತೂ ಕೂಡ ಕಾಂಗ್ರೆಸ್ ಬರೋದಿಲ್ಲ ಅಂಥೇಳಿ ನಮ್ಮ ದಲಿತರಿಗೆ 2004ರಲ್ಲಿ ಹೇಳಿ ನಾನು BJP ಸೇರ್ಕೊಂಡಿರೋದು.
ಸರ್ ಅದಲ್ಲ ಸರ್, ಈಗ ಅವರು
ನನ್ನ ಮಗ
ಸೀನಿಯರ್ ಪಾರ್ಲಿಮೆಂಟ್ ಮೆಂಬರ್ ಸಾರಂಗ್ ಅಲ್ಲಿ ಏನು ಏನು ನೇಮು.
ಅಂಬೇಡ್ಕರ್ ಹೆಸರು
ಅಲ್ರಿ, ನಾಚಿಕೆ ಪಡ್ಬೇಕ್ರಿ ಅವರು. ಏನು ಮಾಡ್ಯಾರ ಅವರು? ಏನು ಮಾಡ್ಯಾರ ದಲಿತರಿಗೆ? ಏನು ಮಾಡ್ಯಾರ ಬಾಬಾ ಸಾಹೇಬ್ರಿಗೆ? ಮಣ್ಣಾಗಿ ಇಡ್ಲಕ್ಕೆ 6 ಫೂಟಿನ ಜಾಗ ಕೊಟ್ಟಿಲ್ಲ. ಮಜಾ ಏನೋ ಅದನ್ನು ಹೇಳಕ್ಕೆ ನಾ ಹೇಳ್ತೀನಿ, ಒಂದು ಜರ ಟೈಮ್ ಬರಲಿ ಅದನ್ನು.
ಸರ್ ಅದನ್ನ ಅವ್ರು ಕಾಂಗ್ರೆಸ್ನವ್ರು ಮಾಡಿರೋದಲ್ಲ ಸರ್, ಈಗ ಬಂದಿರೋ ವಿಚಾರ
ಹಾಂ ಮರ ಅದರಲ್ಲಿ ಏನೂ ಇಲ್ಲ, ಹುರುಳ. ಇದನ್ನೆಲ್ಲ ತಿರುಚಿ ಒಂದು ಕೆಟ್ಟ ಹೆಸರ ನಮ್ಮ ಸರ್ಕಾರಕ್ಕೆ ತರಬೇಕು ಅನ್ನತಕ್ಕಂಥ ಇದು ಪ್ರಯಾಸದಿಂದ ಇದು ಕಾಂಗ್ರೆಸ್ನವ್ರು ಮಾಡ್ತಾ ಇರ್ತಕ್ಕಂಥ ಇದು ಒಂದು ಕೆಲಸ ಅಷ್ಟೇ. ಇನ್ನು ಅದಕ್ಕಿಂತ ಹೆಚ್ಚಿಗೆ ಏನೂ ಹೇಳೋದಿಲ್ಲ ನಾವು.
ಅಮಿತ್ ಶಾ ಅವರ ಸರ್, ಕೊನೆಯದು ಅಮಿತ್ ಶಾ ಅವರ ಹೇಳಿಕೆಯನ್ನ ನೀವು ಸಮರ್ಥನೆ ಮಾಡ್ಕೋತೀರೋ ಇಲ್ವೋ?
ಅಮಿತ್ ಶಾ ಹೇಳೋದು ಸಮರ್ಥನೆಯನ್ನು 100ಕ್ಕೆ 100 ನಾನು ಮಾಡ್ಕೋತೀನಿ. ನನಗೆ ಗೊತ್ತಿದೆ ಅಲ್ಲಿ ಏನಾಗಿದೆ ಅನ್ನೋದು. ಆದರೆ ಇವ್ರು ತಿರ್ಚಿದ್ದು ನನಗೆ ಗೊತ್ತದ, ಯಾರ ಮನೆಗೆ ಹೋಗಿ ಅದನ್ನು ತಿರ್ಚಾರ ಅನ್ನೋದು ಗೊತ್ತದ.
ಅವರು ಸರಿಯಾಗಿ ಹೇಳಿದ್ದಾರೆ ಅಂತೀರಿ ಅಮಿತ್ ಶಾ ಅವರು.
ಯಾರು? ಅಮಿತ್ ಶಾರವರು ಸರಿಯಾಗಿ ಹೇಳಿದ್ದನ್ನು ಅರ್ಥ ಮಾಡ್ಕೊರಿ. ಹೇಳಿದ್ರ ಜೊತೆಗೆ ಬಾಬಾ ಸಾಹೇಬ್ರಿಗೆ ಏನು ಮಾಡ್ಯಾರ ಅಂತಕ್ಕಂಥ ಪ್ರಶ್ನೆನೂ ಕೂಡ ಕೇಳ್ಯಾರ. ಅದನ್ನು ನೀವು ಹೇಳಂಗಿಲ್ಲ. ಬರೀ ನೀವೇನು ಹೇಳಿದ್ರಿ, ದಲಿತರು ದಲಿತರು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಹೇಳಿದ್ಗ ಅವ ಹಿಂಗಂದ್ರಿ, ಇವ ಹಿಂಗಂದ ಅಮಿತ್ ಶಾ ಅಂತ ಹೇಳ್ತೀರಿ. ಆದರೆ ನೀವು ಮಾಡಿದ್ದೇನು ಅನ್ನೋದು ಒಬ್ಬರು ನೀವು ಕೇಳಂಗಿಲ್ಲ. ನೀವು ಮಾಡಿದ್ದೇನು ಅಂತ ಕೇಳ್ಯಾರ ಅವರು. ನೀವು ಬಾಬಾ ಸಾಹೇಬ್ರು ಮಾಡಿದ್ದೇನು ಮತ್ತು ಏನು ಹಾದಿಗೆ ಅವರು ಮಣ್ಣು ಸತ್ತಾಕರ ಹುಗಳಕ್ಕೆ ನಮಗೆ ಜಾಗ ಕೊಟ್ರ, ತಾವು ತಮ್ಮ ಮನ್ಯಾಗ ಸತ್ರ 300-300 ಎಕರೆ ಜಮೀನುಗಳು ಇಟ್ಕೊಂಡಾರ. ಇವ್ರು ಸತ್ರ 6 ಫೂಟ್ ಜಾಗ ಸಿಕ್ಬಿಡ್ಲಕ್ಕೆ ಆಗಲಿಲ್ಲ ಇವ್ರಿಗೆ.
ಅದಕ್ಕೆ ಅವ್ರ
ನಾಚಿಕೆ ಬರ್ತಿತ್ತ ಜಾಗ ಕೊಡಾಕ?
ಸರ್, ಕುಟುಂಬಸ್ಥರ ಸಹಮತ ಇರಲಿಲ್ಲ, ಅಂಬೇಡ್ಕರ್ ಆಶಯ ಆಗಿತ್ತು ದೆಹಲಿಯಲ್ಲಿ ಬೇಡ ಅಂತೇಳಿ.
ಅಯ್ಯೋ ರಾಮ, ಯಾರು ಹೇಳ್ದವ್ರು ಅದನ್ನು?
ಸರ್, ಅವ್ರ ಸಮರ್ಥನೆ.
ಏಯ್ ಮಾರಾಯರ, ಕೈ ಮುಗಿತೀನಿ ನಿಮಗೆ, ಭಾಳ ಜಾಸ್ತಿ ಕೇಳಬೇಡ್ರಿ, ನಮಗೆ ನೋವಾಗ್ತದೆ ಭಾಳ.
ಈಗ ಇಲ್ಲಿ ದಲಿತ ಪರ ಸಂಘಟನೆಗಳು.